ಉಪಲೋಕಾಯುಕ್ತರು ಗ್ರಾಮ ಪಂಚಾಯಿತಿಗೆ ಬಲ್ಬನ್ನು ನೀಡಿದ್ದಾರೆ. ನಿನ್ನೆ ಮಂಡ್ಯ ಗ್ರಾಮಾಂತರ ಪಂಚಾಯಿತಿಗೆ ವೀರಪ್ಪ ಭೇಟಿಯನ್ನು ಕೊಟ್ಟಿದ್ರು. ಕಚೇರಿಯಲ್ಲಿ ಕರೆಂಟ್ ಇಲ್ಲದಕ್ಕೆ ಬಿ ವೀರಪ್ಪ ಫುಲ್ ಗರಂ ಆದರು. ನಿನ್ನೆ ಮಂಡ್ಯ ಗ್ರಾಮಾಂತರ ಪಂಚಾಯಿತಿಗೆ ವೀರಪ್ಪ ಅಂದರೆ ಉಪಲೋಕಾಯುಕ್ತರು ಅವರು ಭೇಟಿಯನ್ನು ಕೊಟ್ಟಿದ್ರು. ಇನ್ನು ಕಚೇರಿಯಲ್ಲಿ ಕರೆಂಟ್ ಇರಲಿಲ್ಲ, ಹಾಗಾಗಿ ಬಿ ವೀರಪ್ಪ ಅವರು ಫುಲ್ ಗರಂ ಆದರು ಸಿಬ್ಬಂದಿಗಳ ಮೇಲೆ. ಪಿ ಡಿ ಒ ಸುನೀಲ್ ಕುಮಾರ್ಗೆ ಉಪ ಲೋಕಾಯುಕ್ತ ವೀರಪ್ಪ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ತಮ್ಮ ಹಣದಲ್ಲೇ ಬಲ್ಬನ್ನು ತರಿಸ್ಕೊಟ್ಟಿದ್ದಾರೆ ಉಪ ಲೋಕಾಯುಕ್ತರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಗ್ರಾಮ ಪಂಚಾಯತಿಗೆ ಬಲ್ಬನ್ನು ಉಪ ಲೋಕಾಯುಕ್ತರು ಒಂದು ಕಡೆ ನೀಡಿದ್ದಾರೆ. ಇದನ್ನು ಪಿ ಡಿ ಒನೇ ಮಾಡ್ಬೋದಾಗಿತ್ತು, ಇದನ್ನು ಉಪ ಲೋಕಾಯುಕ್ತರೇ ಬಲ್ಬನ್ನು ತಂದು ಕೊಡಬೇಕಾಗಿತ್ತ? ಪಿ ಡಿ ಒ ಅಲ್ಲೂ ಲೆಕ್ಕಾಚಾರ ಹಾಕಿದರೆ ನಾನು ನನ್ನ ಕೈಯಿಂದ ಯಾಕೆ ಕೊಡೋಣ ಅಂತ. ಹಾಗಾಗಿ ಅಲ್ಲೊಂದು ಕಡೆ ಉಪ ಲೋಕಾಯುಕ್ತ ಬೇ ವೀರಪ್ಪ ಅವರು ಬಂದು ಒಂದಿಷ್ಟು ಅಲ್ಲಿ ಎಲ್ಲ ಒಂದಿಷ್ಟು ಪರಿಶೀಲನೆಯನ್ನು ಮಾಡ್ತಾಯಿದ್ರು.
ನೋ ಸರ್, ನಾನು ಕೊಡ್ಬೇಕು ಐದು. ಏ ಅದು ಎಷ್ಟು bulb?
ಮತ್ತು ಒಂದು ಕಡೆ ಸಿಬ್ಬಂದಿಗಳಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ಳುವಂಥ ಕೆಲಸ ಕೂಡ ಆಗ್ತಾ ಇದೆ. ಜೊತೆಗೆ bulb ಇರಲಿಲ್ಲ, ಬಲ್ಬ್ ಕೂಡ ಕೊಡಿಸಿದ್ದಾರೆ.
Let me share my salary to this ಇದಕ್ಕೆ ಪಂಚಾಯತ್ ಆಫೀಸ್ಗೆ. ಹಂಗಾದ ಮಾನ ಮರ್ಯಾದೆ ಬರುತ್ತೆ ನೋಡೋಣ ಅಂತ.
ಕೊಟ್ಟಿದ್ದೀವಿ ಸರ್.
ನೋ ಸರ್, ನೋ ಸರ್, ನಾನು ಕೊಡ್ಬೇಕು ಐದು ಸುಳ್ಳು.
ಬೇಡ ಸರ್, ಅವರು ಕೈ ಕೊಡೋದು ಸಾಹೇಬ್ರು. ಲೋಕಾಯುಕ್ತ ಬೇಡ.
ಏ ಅದು ಎಷ್ಟು bulb?
Eighty rupees.
Fine. Let me share my salary to this ಇದಕ್ಕೆ ಪಂಚಾಯತ್ ಆಫೀಸ್ಗೆ. ಹಂಗಾದ ಮಾನ ಮರ್ಯಾದೆ ಬರುತ್ತೆ ನೋಡೋಣ ಅಂತ. ಅವ್ರಿಗೆ ಕೊಡು ತಮ್ಮ.
ಸರ್, ಇವಾಗ ಹಾಕ್ಬೇಕು.
ಹಾಕು. ಯಾರೋ ಹಾಕ್ಸವ್ರು ಈಗ ಇದ ನಿಂಗೆ ಅಂದುತ್ತಾ?
ಹಾಂ,
ನಾನು ಹಾಕ್ಲಾ?
ಬೇಡ ಬೇಡ ಸರ್.
ಹುಷಾರು.
ಅವೆಲ್ಲ ಅವನ ಹತ್ರ ಸ್ಟೇಟ್ಮೆಂಟ್ ತರಿಸಿ.
ನಿಮ್ಮ ಬಿಲ್ಡಿಂಗ್ ಒಂದು ಲೈಟ್ ಹಾಕಿಲ್ಲ ಎಂಟ್ರೆನ್ಸ್ ಅಲ್ಲಿ. ನೀನು ಇನ್ನೇನು ಊರಿಗೆಲ್ಲ ಇದಾಕಿರ್ತೀಯ?
ಏ ಯುವ ಮೇಡಮ್ ಕರಿ ಮೇಡಮ್ ಬನ್ನಿ ಅಲ್ಲಿ.
ದುಡ್ಡಿಲ್ವಾ? ನಾನು ಕೊಳ್ಳ ದುಡ್ಡು Gram Panchayat ಬೋರ್ಡ್ ಹಾಕಕ್ಕೆ?
ವೇಣು ವೇಣು ಅಲ್ಲಿ ಏನ್ ಮಾಡ್ತೀರಾ ಮೇಡಮ್ ಅಲ್ಲಿ?
ಬಲ್ಬ್ ನಾನು ತಂದು ಹಾಕ್ಲಾ? ನಮ್ಮ ಸುರೇಶ್ ಸುರೇಶ್
ನೀವು ಹೇಳಿ, ಡೈರೆಕ್ಷನ್ ಕೊಡಿ ಸಾಕು, ಕೊಡ್ತಾರೆ. ಎಲ್ಲ ಸುತ್ತುತ್ತೆ, ಯಾವುದು ಬರಲ್ಲ ಬಿಡಿ. ಈಗ ಇವ್ರು ಎನ್ ಒ ಸಿಗಳು ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಆನ್ಲೈನ್ ಇದೆಯಾ?
ಏನು ಅನ್ಫಾರ್ಚುನೇಟ್ಲಿ ನಿಮ್ಮ ಮಂಡ್ಯ ಜನಕ್ಕೆ ಆ ಅಂಬರೀಷ್ ಗಂಡು ಗಳಿಗಳು.
ಕೊಡ್ಬೇಕು.